ಈ ಪರಿಸ್ಥಿತಿಯ ಸಂದರ್ಭದಲ್ಲಿ ಇಡೀ ದೇಶ, ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಒಗ್ಗಟ್ಟಾಗಿ ಈ ಉಗ್ರರನ್ನು ಮೆಟ್ಟಿ ನಿಲ್ಲಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ.
ಪ್ರತೀಕಾರವನ್ನ ಬಯಸಿದ್ದಾರೆ ಮೇಡಮ್, ಭಾರತ ಜನ ಪ್ರತೀಕಾರವನ್ನ ಬಯಸಿದ್ದಾರೆ.
ಸರ್ಕಾರ ಈ ನಿಟ್ಟಿನಲ್ಲಿ, ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡ್ರೂ ಕೂಡ ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ.
ಭದ್ರತಾ ವೈಫಲ್ಯ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ.
ಈ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನು ಪ್ರದರ್ಶನ ಮಾಡುವಂಥ ಒಂದು ಪರಿಸ್ಥಿತಿ ಇದೆ. ಸೊ ಒಗ್ಗಟ್ಟನ್ನು ಅಷ್ಟೇ ಮಾತನಾಡಲಿಕ್ಕೆ ನಾನು ಬಯಸ್ತೀನಿ.
ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದು ಪಾಕಿಸ್ತಾನ ಮತ್ತು ಆ, ಭಾರತ ನಡುವೆ ಯುದ್ಧದ ಅನಿವಾರ್ಯತೆ ಇಲ್ಲ ಅಂತ.
ನಾನು ಅದನ್ನು ನಾನು ಅದನ್ನು ನೋಡಿಲ್ಲ.
ಹಾಂ ಮೇಡಮ್.
ಆದರೆ ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರು ಆ ಥರ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿ ನಮ್ಮ ನಾಯಕರಾದಂಥ ಖರ್ಗೆ ಸಾಹೇಬ್ರಾಗಲಿ ಅಥವಾ ರಾಹುಲ್ ಗಾಂಧೀಜಿಯವರಾಗಲಿ ಹೇಳಿದ್ದಾರೆ. ರಾಹುಲ್ ಗಾಂಧೀಜಿಯವ್ರು ಏನು ಹೇಳಿದಾರೋ ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಂತ್ಕೊಳ್ತೀವಿ.
ತಮ್ಮ ಅಭಿಪ್ರಾಯ ಒಂದು ಹೇಳ್ಬೇಕು.
ನಾನು ಒಂದೇ ಮಾತನ್ನು ಹೇಳಿದೆ, ಭಾಳ ಕಠಿಣ ಶಬ್ದದಲ್ಲಿ ಹೇಳಿದೆ. ಈ ಉಗ್ರವಾದ ಏನು ಉಗ್ರವಾದ ಇದೆ, ಉಗ್ರ ಏನು ಅಟ್ಟಹಾಸವನ್ನು ಮೆರೆದಿದ್ದಾರೆ, ಇದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿದೆ. ಅದು ಎಷ್ಟು ಏನು ಅವ್ರು ಏನು ಮಾಡ್ತಾರೋ ನಾವೆಲ್ಲರೂ ಅವ್ರ ಜೊತೆ ನಿಲ್ತೀವಿ.